ಮಾಜಿ ಉಪಮುಖ್ಯಮಂತ್ರಿಗಳು, ಪ್ರತಿಪಕ್ಷದ ನಾಯಕರಾಗಿ ವಿಧಾನ ವಿಧಾನ ಪರಿಷತ್ನಲ್ಲಿ ಸೇವೆಯನ್ನು ಸಲ್ಲಿಸಿ
ಇಲ್ಲಿ ಕ್ಯಾಮ್ರಾ ಐತಪ್ಪಿ, ಎಲ್ಲ ನಿಂತ್ಕೊಂಡು ನೋಡು.
ಶಾಸಕರಾಗಿ ರಾಜ್ಯದ ಉದ್ದಗಲಕ್ಕೆ ಪ್ರವಾಸವನ್ನು ಮಾಡುತ್ತಿರುವ ಪಕ್ಷದ ಮುಖಂಡರು, ನಮ್ಮ ನಾಯಕರಾದ ಕೆ ಎಸ್ ಈಶ್ವರಪ್ಪನವರೇ, ಚಿತ್ರದುರ್ಗ ಚಿತ್ರದುರ್ಗ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದ ನವೀನ್ ಅವರೇ, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಾದ ಶಾಂತರಾಜ್ ಪಾಟೀಲ್ರೇ, ಈ ಒಂದು ಸಭೆಯಲ್ಲಿ ಭಾಗವಹಿಸಿದ ಪಟ್ಟಣ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ಪಕ್ಷದ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಬಂಧುಗಳೇ, ನಾನೇನು ಹೆಚ್ಚು ಮಾತಾಡಲಿಕ್ಕೆ ಇಚ್ಛೆ ಪಡಲ್ಲ.
ಅಯ್ಯೋ,
ಈಶ್ವರಪ್ಪರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ ಬಂಧುಗಳೇ. ಇವತ್ತು ದೇಶದಲ್ಲಿ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸದೃಢವಾಗಿದೆ ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ದೇಶ ಮೊದಲು ಅಂತ ನಾವು ಹೇಳ್ತೀವಿ. ಕಾಂಗ್ರೆಸ್ನವರು ಮತ್ತು ಜೆಡಿಎಸ್ನವರು ಮೊದಲು ನಮ್ಮ ಕುಟುಂಬ ಅಂತ ಹೇಳ್ತಾರೆ. ಇಂಥ ರಾಜಕಾರಣಿಗಳಿಂದ ಇವತ್ತು ತಿರಸ್ಕಾರ ಮಾಡಬೇಕಾಗಿದೆ. ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮುನ್ನೂರು ಸ್ಥಾನಕ್ಕೆ ಹೆಚ್ಚು ಸಂಸದರು ಆಯ್ಕೆ ಆಗ್ತಾರೆ ಬಂಧುಗಳೇ. ನೂರಕ್ಕೆ ನೂರು ಎಲ್ಲ ವರ್ಗದ ಜನರ ಆಶೀರ್ವಾದದಿಂದ ನರೇಂದ್ರ ಮೋದಿಯವರು ಎರಡನೇ ಬಾರಿಗೆ ಆಯ್ಕೆ ಆಗ್ತಾರೆ ಬಂಧುಗಳೇ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಇಪ್ಪತ್ತೆರಡು ಲೋಕಸಭಾ ಸದಸ್ಯರು ಆಯ್ಕೆ ಆಗ್ತಾರೆ ಬಂಧುಗಳೇ. ಅದರಲ್ಲಿ ದಾವಣಗೆರೆ ಸೇರಿದಂತೆ ಸಿದ್ದೇಶ್ವರ ನೂರಕ್ಕೆ ನೂರು ನಿಮ್ಮೆಲ್ಲರ ಆಶೀರ್ವಾದ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ ಬಂಧುಗಳೇ. ಚುನಾವಣೆ ಇವತ್ತು ನಾಳೆ ಎರಡು ಸಹ ಮಾತ್ರ ಬಾಕಿ ಇದೆ. ಸರ್ಕಾರ ಈ ಸರ್ಕಾರವನ್ನ ಕಿತ್ತಿಸಬೇಕು. ದೇಶದಲ್ಲೂ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು. ಒಂದು ವೇಳೆ ತಾವು ಕೊಡ್ತಕ್ಕಂಥ ಒಂದು ಪವಿತ್ರ ಮತದಿಂದ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅಧಿಕಾರ ಕೊಟ್ಟ ಬಂಧುಗಳೇ. ನಮಗೆ ಸಾವಿರದ ಒಂಬೈನೂರ ನಲವತ್ತೇಳು ಏಪ್ರಿಲ್ ಹದಿನೈದನೇ ತಾರೀಕು ನಾವು ನಮಗೆ ಬಂದು ಆಗಸ್ಟ್ ಹದಿನೈದು ಈ ದೇಶಕ್ಕೆ ಸ್ವತಂತ್ರ ಬಂತು ಬಂಧುಗಳೇ. ಅದು ಮಧ್ಯರಾತ್ರಿ. ಮೇ ಇಪ್ಪತ್ಮೂರು ಫಲಿತಾಂಶ ಬಂದು ಮಧ್ಯರಾತ್ರಿಯಲ್ಲಿ ಈ ರಾಜ್ಯ ಸಮ್ಮಿಶ್ರ ಸರ್ಕಾರ ಪತನಾಗುತ್ತೆ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂಧುಗಳೇ ಬಂಧುಗಳೇ ನಾನು ಹೆಚ್ಚು ಮಾತನಾಡಿದೆ. ಈಗಾಗಲೇ ಪ್ರತಿ ಹಳ್ಳಿಗಳಲ್ಲಿ ನಾವು ನೀವು ಎಲ್ಲ ಸೇರಿ ಪ್ರವಾಸ ಮಾಡಿದ್ವಿ. ನಮ್ಮ ನಾಯಕರ ಈಶ್ವರಪ್ಪರು ನಿನ್ನೆ ರಾತ್ರಿ ಆದಾಗ ನಮ್ಮ ಹೊನ್ನಾಳಿ ನಗರದ ಮುಖಂಡರುಗಳು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ರು. ಈಶ್ವರಪ್ಪರು ಬರ್ತಾರೆ ಬರ್ಬೇಕಂತ ಹೇಳಿ ಬಂದ್ರೆ ತಾವೆಲ್ಲ ಬಂದಿದ್ರಿ. ನಮ್ಮ ಹಳ್ಳಿ ಇರ್ಬೋದು, ನಗರ ಇರ್ಬೋದು, ಒಂದು ತಾವೆಲ್ಲ ಮಾಡ್ತಕ್ಕಂಥ ಒಂದು ಪ್ರತಿಜ್ಞೆ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಸಿದ್ದೇಶಣ್ಣ ನಾಲ್ಕನೇ ಬಾರಿಗೆ ಸಂಸತ್ಗೆ ಆರಿಸಿ ಕಳಿಸಬೇಕು. ಯಾವ ಕಾಂಗ್ರೆಸ್ ಇವತ್ತು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾರೆ. ಜಾತಿ ಹೆಸರು ಹೇಳಿ ಓಟ್ ಕೇಳ್ತಾ ಬಂದ್ರೆ, ಆದ್ರೆ ನಾವು ಜಾತಿ ಹೆಸರು ಹೇಳಿ ಹೇಳಿ ಓಟ್ ಕೇಳಲ್ಲ. ಬಿಜೆಪಿ ನರೇಂದ್ರ ಮೋದಿ ನಮ್ಮ ಲೋಕಸಭಾ ಸದಸ್ಯ ಅಂತ ಹೇಳಿ ಓಟ್ ಕೇಳ್ತೀವಿ. ಬಂಧುಗಳು, ತಾವು ಇವತ್ತು ನಾಳೆ ಮೈ ಮರಿಬಾರ್ದು. ನಾವು ಈಗಾಗಲೇ ಹೇಳಿದ್ವಿ, ಹೊನ್ನಾಳಿ ನ್ಯಾಮತಿ ತಾಲೂಕುಗಳ ಕೆರೆಗಳು ತುಂಬಿಸ್ತಕ್ಕಂಥ ನಮ್ಮ ಸರ್ಕಾರ ಬರುತ್ತೆ ಬಂಧುಗಳೇ, ಅನುಮಾನ ಮಾಡೋದು ಬೇಡ. ಇವತ್ತೇನು ಹೊನ್ನಾಳಿ ಅಭಿವೃದ್ಧಿ ಆಗಿ ರಸ್ತೆಗಳ ಅಭಿವೃದ್ಧಿ ಆಗಿದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ. ಅನೇಕ ಹತ್ತು ನೂರಾರು ಆಸ್ಪತ್ರೆ, ಸೇತುವೆ, ಕಾಲೇಜ್ ಇರ್ಬೋದು, K S R C depot ಇರ್ಬೋದು, ಈ ರೀತಿ ನೂರಾರು ಯೋಜನೆಗಳನ್ನ ಎರಡೂವರೆ ಸಾವಿರ ಕೋಟಿ ಹೆಚ್ಚು ಅನುದಾನ ತಂದು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ ಬಂದ್ರೆ, ಈಶ್ವರಪ್ಪ ನೀರಾವರಿ ಸಚಿವರಾಗಿದ್ದಾಗ ಭದ್ರಾ ನಾಲೆ ಆಧುನೀಕರಣಕ್ಕೆ ಎಂಟುನೂರ ಒಂಬೈನೂರು ಕೋಟಿ ಕೊಟ್ಟರು ಬಂಧುಗಳೇ. ಆ ಭದ್ರಾ ನಾಲೆ ಸಂಪೂರ್ಣ ಊರು ಮುಳುಗಿತ್ತು, ಅಭಿವೃದ್ಧಿ ಆಗಿಲ್ಲ. ಒಂಬೈನೂರ ಐವತ್ತು ಕೋಟಿ ಅನುದಾನವನ್ನು ಕೊಟ್ಟರು. ಮತ್ತು ವಿದ್ಯುತ್ ಸಚಿವರಾಗಿದ್ದಾಗ ಇಲ್ಲಿ ಇದು ಅರವತ್ತಾರು ಕೆವಿ ಪವರ್ ಸ್ಟೇಷನ್ ಮಂಜೂರು ಮಾಡಿದ್ರು ಬಂಧುಗಳೇ. ಈ ರೀತಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಈ ತಾಲೂಕನ್ನು ಅಭಿವೃದ್ಧಿ ಮಾಡಿದ್ವಿ. ತಾವುಗಳು ಮೈ ಮರಿದೆ ಮತಯಾಚನೆ ಮತವನ್ನು ಕೊಡಿಸುವ ಜೊತೆಗೆ ಪ್ರತಿ ಮನೆ ಮನೆಗೆ ತೆರಳಿ ಮತವನ್ನು ಕೊಡಿಸಬೇಕು. ಹೊನ್ನಾಳಿ ನ್ಯಾಮತಿ ತಾಲೂಕನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡ್ತೀವಿ. ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕುಗಳ ಕೆರೆಗಳನ್ನು ತುಂಬಿಸ್ತೀವಿ. ಇದು ನೂರಕ್ಕೂ ನೂರು ಬಂಧುಗಳೇ, ನಾವು ಪ್ರಾಮಾಣಿಕ ಹೇಳ್ತೀವಿ. ಈ ಬೂಟಾಟಿಕೆಲ್ಲ ನಾವೆಲ್ಲ ಮುಖಂಡರಿಗೆ ಭರವಸೆ ಕೊಟ್ಟಿದ್ದೀವಿ. ಕೆರೆಗಳು ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈ ತಾಲೂಕಿನಲ್ಲಿ ಅನೇಕ ಕುಡಿಯುವ ನೀರಿನ ಯೋಜನೆ ಹೊನ್ನಾಳಿ, ನ್ಯಾಮತಿ, ಸುರವನ್ನಿ, ಹೊಳೆಯಿಂದ ಕೆಳಗಡೆ ಇರ್ಬೋದು, ಮೇಲ್ಭಾಗದ ಹಳ್ಳಿಗಳಿಗೆ ಕುಡಿಯುವ ನೀರನ್ನು ಕುಡಿದು ಬಂಧುಗಳೇ, ಶಾಶ್ವತವಾದ ಯೋಜನೆಯನ್ನು ಮಂಜೂರು ಮಾಡಿಸಿ ಈಗಾಗಲೇ ನೀರು ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಏನು ಅನೇಕ ಇನ್ನೂ ಕೆಲಸಗಳಿದೆ, ಅದು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ತಾವು ಸಂಕಲ್ಪ ಮಾಡಿ ಎರಡು ಕೈ ಎತ್ತೇಳಿ ಭಾರತ ಸಿದ್ದೇಶಣ್ಣನ ಪರವಾಗಿ ಮನೆ ಮನೆಗೆ ಮತಯಾಚನೆ ಮಾಡಬೇಕು. ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಈ ಸಂದರ್ಭದಲ್ಲಿ ಅವಕಾಶ ಕೊಟ್ಟಂತ ನಾಯಕರ.
ಸಂಗೊಳ್ಳಿ ರಾಯಣ್ಣನ ಪ್ರತಿಭೆಗೆ ಹಾರ ಹಾಕ್ಸೋದಕ್ಕೋಸ್ಕರ ಮೊಟ್ಟ ಮೊದಲ ನಿಮ್ಮ ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸ್ತೇನೆ. ಸಂಗೊಳ್ಳಿ ರಾಯಣ್ಣ ಅಂದ ತಕ್ಷಣ ನೆನಪಾಗ.
ಇನ್ನೊಂದು ಹೆಸರು ಯಾವುದು? ಕಿತ್ತೂರು ರಾಣಿ ಚೆನ್ನಮ್ಮ. ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ತಾಯಿ ಮಕ್ಕಳಿದ್ದಂಗೆ. ಚೆನ್ನಮ್ಮ ರಾಯಣ್ಣನಿಗೆ ಮಗನೇ ಅಂತ ಕರೀತಾ ಇದ್ರೆ, ರಾಯಣ್ಣ ಚೆನ್ನಮ್ಮನಿಗೆ ತಾಯಿ ಅಂತ ಕರೀತಾ ಇದ್ದ, ಅಮ್ಮ ಅಂತ ಕರೀತಾ ಇದ್ದ. ಕಾಂಗ್ರೆಸ್ನವರು ಕೇಳಿ, ಚೆನ್ನಮ್ಮ ಲಿಂಗಾಯತರು, ಅದರಲ್ಲಿ ಪಂಚಮಸಾಲಿ, ಸಂಗೊಳ್ಳಿ ರಾಯಣ್ಣ ಕುರುಬಾನಂತ ಜಾತಿ ವಿಷ ಬೀಜ ಬಿಟ್ಟಂತ ಕೆಟ್ಟ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ. ನನ್ನ ಮೈಯಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಇಬ್ಬರು ರಕ್ತನೂ ಹರಿತಾ ಇದೆ. ನಾನು ಸಿದ್ದರಾಮಯ್ಯನವರು ಹೇಳಿದೆ, ಈ ಕ್ಷೇತ್ರದಲ್ಲಿ ಒಬ್ಬ ಕುರುಬನಿಗೆ ಟಿಕೆಟ್ ಕೊಡಿಸ್ಬಿಟ್ಟಿದ್ದೀನಿ, ಈಶ್ವರಪ್ಪ ಏನ್ ಮಾಡಿದ್ದಾರೆ?
ನೀವು ನೋಡಿ, ಬಿಜೆಪಿಯವರು ಇಪ್ಪತ್ತು ಏಳು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಹಾಕಿದ್ದಾರೆ, ಮಂಡ್ಯ ಒಂದು ಬಿಟ್ಟು ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಒಬ್ಬನೇ ಒಬ್ಬರಿಗೆ ಹಿಂದುಳಿದವರು ಟಿಕೆಟ್ ಕೊಟ್ಟಿಲ್ಲ, ಒಬ್ಬನೇ ಒಬ್ಬನಿಗೆ ಹಿಂದುಳಿದವರು ಟಿಕೆಟ್ ಕೊಟ್ಟಿಲ್ಲ. ನಾವು ಕಾಂಗ್ರೆಸ್ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಮೂರು ಜನ ಕುರುಬರಿಗೆ, ಇಬ್ರು ಈಡಿಗರಿಗೆ, ಒಬ್ಬ ಸವಿತಾ ಸಮಾಜದವನಿಗೆ, ಒಬ್ಬ ಬೆಸ್ತರಿಗೆ, ಒಬ್ಬ ಮುಸಲ್ಮಾನರಿಗೆ, ಒಬ್ಬ ರೆಡ್ಡಿಗೆ, ಎಂಟು ಜನ ಹಿಂದುಳಿದವರಿಗೆ, ಒಬ್ಬ ಮುಸಲ್ಮಾನರಿಗೆ, ಒಬ್ಬ ರೆಡ್ಡಿಗೆ, ಹತ್ತು ಜನರಿಗೆ ನಾವು ಕೊಟ್ಟಿದ್ದೀವಿ ಟಿಕೆಟ್ ಅನ್ನ. ಕುರುಬರಿಗೆ ಮೂರು ಜನಕ್ಕೆ ಕೊಟ್ಟಿದ್ದೀವಿ. ಈ ಈಶ್ವರಪ್ಪ ಇಷ್ಟುದ್ದ ನಾಲಿಗೆ ಬಿಡ್ತಾನಲ್ಲ, ನಾನು ಹೇಳ್ತೀನಿ ಈಶ್ವರಪ್ಪ, ನಿನಗೆ ಒಬ್ಬನೇ ಒಬ್ಬ ಕುರುಬರಿಗೆ ಟಿಕೆಟ್ ಕೊಡಿಸಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಿಂದುಳಿದವರು ಯಾರು ಕೂಡ ಬಿಜೆಪಿಗೆ ಓಟ್ ಹಾಕಬಾರದು.
ಯಾವ ಕುರುಬರು ಟಿಕೆಟ್ ಕೊಡಿದ್ರಿ? ಶಾಮನೂರ್ ಶಿವಶಂಕರಪ್ಪನವ್ರು ನಂಗೆ ಟಿಕೆಟ್ ಬೇಡ ಬೇಡ ಅಂದ್ಮೇಲೆ ಪಾಪ ಒಬ್ಬ ಕುರುಬನ್ನ ಹೆಂಗಾರು ಮಾಡಿ ಒಪ್ಪಿಸಿ ಇವತ್ತು ನಿಲ್ಸಿದ್ದಾರೆ. ಇದು ಸಿದ್ದರಾಮಯ್ಯನವ್ರ ಸಾಧನೆ. ಶಾಮನೂರ್ ಶಿವಶಂಕರಪ್ಪನ ಹೇಳಿದ್ರು, ನನಗೆ ಮಂತ್ರಿ ಮಾಡ್ರಿ ಅಂತ ಕೇಳಿದಾಗ ನೀನು ವಯಸ್ಸಾಗಿದೆ ಮಂತ್ರಿ ಮಾಡಲ್ಲ ಅಂದ್ರು. ಇಲ್ಲಿ ಎಂ ಪಿ ಯಾವನು ನಿಲ್ಲ ಗತಿ ಇಲ್ಲ, ಅದಕ್ಕೋಸ್ಕರ ನೀನ್ ನಿಂತ್ಕೊ ಅಂತ ನನಗೆ ಹೇಳ್ರಿ. ನಾನೇನ್ ಬಕ್ರ ನಾನು ನಾನು ನಿಲ್ಲಲ್ಲ ಅಂದ್ರೆ ಶಾಮನೂರ್ ಹೇಳಿದ್ರು. ದೊಡ್ಡದಾಗಿ ಕೊಚ್ಕೋತೀಯ ಸಿದ್ದರಾಮಯ್ಯನವರು, ನಾನು ಮೂರ್ ಮೂರ್ ಜನ ಕುರುಬರು ಟಿಕೆಟ್ ಕೊಡಿಸ್ಬಿಟ್ಟಿದ್ದೀನಿ, ಈಶ್ವರಪ್ಪ ಎಷ್ಟು ಜನ ಕೊಡಿಸಿದ್ದಾರೆ.
ಸೋಲೋ ಜಾಗ ಹುಡುಕಿ ಹುಡುಕಿ ಕೊಟ್ಟಿಯಾರ ಕುರುಬರಿಗೆ ಸಿದ್ದರಾಮಯ್ಯನವರು.
ಇದು ಸರಿ ಉತ್ತರ.
ನಮ್ ಜೊತೆಗೆ ಬಂಗಾರದಂಗಿದ್ದ ವಿಜಯಶಂಕರ್ ಮೈಸೂರಿನಾಗ ಎಂ ಎಲ್ ಎ ಮಾಡಿದ್ವಿ, ಎಂ ಎಲ್ ಸಿ ಮಾಡಿದ್ವಿ, ಮಂತ್ರಿ ಮಾಡಿದ್ವಿ. ಇಂಥ ವ್ಯಕ್ತಿನ ಕರ್ಕೊಂಡು ಹೋಗಿ ನಮ್ಮ ಪಾರ್ಟಿಯಲ್ಲಿ ಇದ್ದವನ್ನ ಬೇಸರ ಸ್ವಲ್ಪ ಇತ್ತು ಅಂತ ಅನ್ಕೊಂಡು ಕಾಂಗ್ರೆಸ್ ಸೇರ್ಸ್ಕೊಂಡ್ಬಿಟ್ರು. ಈ ನಮ್ ಜೊತೆಗೆ ಇದ್ದಿದ್ರೆ ವಿಜಯಶಂಕರ್ ಎಂ ಎಲ್ ಎನೋ ಅಥವಾ ಎಂ ಎಲ್ ಸಿನೋ ಆಗ್ತಿದ್ರು. ಅಲ್ಲಿ ವಿಜಯಶಂಕರ್ ಸೋಲ್ಸೋದಕ್ಕೆ ಕುಮಾರಸ್ವಾಮಿ, ರೇವಣ್ಣ, ದೇವೇಗೌಡರೇ ಸೋಲಿಸ್ತಾ ಇದ್ದಾರೆ. ಅಲ್ಲಿ ಎರಡನೇ ಕುರುಬರು ಸೋಲಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇ, ಕರ್ನಾಟಕ ರಾಜ್ಯದಲ್ಲಿ ಯಾವ ಕುರುಬ ಉದ್ಧಾರ ಆಗಕ್ಕೆ ನೀವು ಬಿಟ್ಟಿದ್ರೆ ನಾನು ಹೇಳ್ತೀನಿ. ಕಾಂಗ್ರೆಸ್ ಪಕ್ಷ ನನ್ನ ತಾಯಿ ಅಂತ ಅಂದ್ಬಿಟ್ಟಿದ್ರು ವಿಶ್ವನಾಥ್ ಅವರು. ನೀವು ದೇವೇಗೌಡರು ಬಡ್ದಾಡ್ತಾ ಇದ್ರಿ. ಆ ಸಂದರ್ಭದಲ್ಲಿ ನೀವಿನ್ನೇನು ಅನಾಥರಾಗ್ತೀರಿ ಜೆ ಡಿ ಎಸ್ ಅಲ್ಲಿ ಅಂತ ಅನ್ಕೊಂಡು ವಿಶ್ವನಾಥ್ ರೇವಣ್ಣ ಪ್ರಯತ್ನ ಮಾಡಿ ನಿಮ್ಮನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಂಡ್ ಬಂದ್ರು. ನಾನು ಹೇಳಿದ್ ವಿಶ್ವನಾಥ್ ಹೇಳಿದ್ರು, ಇಂಥ ದ್ರೋಹಿನ ನನ್ನ ಜೀವನದಲ್ಲಿ ನೋಡಿಲ್ಲ ಅಂತ ಸಿದ್ದರಾಮಯ್ಯನ ಬಗ್ಗೆ ವಿಶ್ವನಾಥ್ ಹೇಳ್ತಾರೆ. ಬಾಗಲಕೋಟೆ ಚುನಾವಣೆ ಓಡಾಡಿದೆ ನಾನು. ಬದಾಮಿ ಕ್ಷೇತ್ರದಲ್ಲಿ ಗೆಲ್ಸೋದಕ್ಕೆ ಎಚ್ ವೈ ಮೇಟಿ, ಚಿಮ್ಮನಕಟ್ಟಿ ಇಬ್ರು ಕುರುಬ ನಾಯಕರು ಪ್ರಯತ್ನ ಮಾಡಿದ್ರು. ಕಷ್ಟಪಟ್ಟು ಗೆಲ್ಸೂ ಬಿಟ್ರೆ ಅವ್ರನ್ನ. ಇವ್ರು ಎಂ ಎಲ್ ಸಿ ಮಾಡ್ತೀನಿ, ಮಂತ್ರಿ ಮಾಡ್ತೀನಿ ಅಂತ ಕೊನೆಗೆ ಏನ್ ಮಾಡಿದ್ರು? ಬಾಗಲಕೋಟೆ ನಗರಾಭಿವೃದ್ಧಿ ಚೇರ್ಮನ್ ಮಾಡೋದು, ಇವ್ರನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಾಡಿಲ್ಲ. ಇವ್ರು ಕುರುಬ ಬಗ್ಗೆ ಏನಂತ ಕಳ್ಕೊಳ್ಳಿ. ಇವ್ರು ಮಾಡಿದಂತ ದ್ರೋಹ ಗುರುತಿಸಿ ಚಾಮುಂಡೇಶ್ವರಿ ಕ್ಷೇತ್ರ ಜನ ಮೂವತ್ತೇಳು ಸಾವಿರ ಓಟರ್ ಸಿದ್ದರಾಮಯ್ಯ ಸೋಲಿದ್ರು. ಬಾದಾಮಿ ಜನ ಪಾಪ ಮುಗ್ಧರು, ಗೊತ್ತಿಲ್ಲ ಈ ಮನುಷ್ಯನ ಹಣೆ ಬರ. ಸಾವಿರ ಆರ್ನೂರು ಓಟರ್ ಗೆಲ್ಸಾರೆ. ಮುಂದಿನ ಚುನಾವಣೆ ಏನ್ ಕತೆ ಏನು? ಈ ಸಿದ್ದರಾಮಯ್ಯ ಹೇಳ್ಬಿಟ್ರು, ನಾನ್ ಚಾಮುಂಡೇಶ್ವರಿ ಮುಂದಿನ ಬಾರಿ ನಿಲ್ಲಲ್ಲ, ಯಾಕೆ ನಿಂತರು ಗೆಲ್ಲಲ್ಲ. ಬಾದಾಮಿ ನಿಲ್ತೀರಾ? ಸವಾಲಾಗ್ತೇನೆ. ನಿಮ್ ಹಣೆ ಬರ ಬಾದಾಮಿ ಜನಕ್ಕೆ ಗೊತ್ತು. ಚುನಾವಣೆ ನಿಂತು ಗೆದ್ದು ಬಿಟ್ರೆ ನೀವು ಹೇಳ್ದಂಗೆ ಕೇಳ್ತೇನೆ ಬಾದಾಮಿ. ಎಷ್ಟು ವಿಚಿತ್ರ ನೋಡಿ. ನೀವು ಎಲ್ಲರೂ ನೋಡಿದಿರಿ, ಧರ್ಮಸ್ಥಳದಲ್ಲಿ ಹೋದ್ರು, ಪ್ರಕೃತಿ ಚಿಕಿತ್ಸೆ ಪಡ್ಕೊಂಡ್ರು. ಅಲ್ಲಿ ಹೇಳಿದ್ರು, ನಾನು ಇನ್ನು ಮುಂದೆ ಯಾವುದೇ ಚುನಾವಣೆ ನಿಲ್ಲಲ್ಲ, ಯಾವ ಚುನಾವಣೆ ನಿಲ್ಲಲ್ಲ. ಮೊನ್ನೆ ಏನ್ ಹೇಳಿದ್ರು? ನಾನೇ ಮುಖ್ಯಮಂತ್ರಿ. ಇಂಥ ಸ್ವಾರ್ಥಿನೆಲ್ಲರೂ ನೋಡಿದಿರ?
ಮತ್ತೆ ಮುಖ್ಯಮಂತ್ರಿ ರೇಣುಕಾಚಾರ್ಯ ಎಂ ಎಲ್ ಎ ಆದ್ರೆ ಆಗದೆ ಮಂತ್ರಿ ಆಗ್ತಾರ? ಆಕಾಶದಿಂದ ಬರ್ತಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋದಕ್ಕೆ? ಜನಗಳಿಗೆ ಮೋಸ ಮಾಡೋದಕ್ಕೆ ಅರ್ಥವೇ ಇಲ್ಲ. ನಾನೇ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಹೋಗ್ತೀರಲ್ಲ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯ ಹೇಳಿದ್ ಯಾವ್ದಾದ್ರೂ ಸತ್ಯ ಆಗಿದ್ಯಾ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆ ಚುನಾವಣೆ, ಬಿಜೆಪಿಯ ಪ್ರಧಾನಮಂತ್ರಿ ಅಭ್ಯರ್ಥಿ ನರೇಂದ್ರ ಮೋದಿ, ಸಿದ್ದರಾಮಯ್ಯ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ. ಏನ್ ಹೇಳಿದ್ರು? ನರೇಂದ್ರ ಮೋದಿ ಕೊಲೆಗಡಕ, ನರೇಂದ್ರ ಮೋದಿ ಕೋಮುವಾದಿ, ಯಾವ ಕಾರಣಕ್ಕೂ ಪ್ರಧಾನಮಂತ್ರಿ ಆಗಲ್ಲ. ಸಿದ್ದರಾಮಯ್ಯ ಹೇಳಿದ್ರು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಲ್ಲ ಅಂತ. ಸಿದ್ದರಾಮಯ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆದ್ರೂ ಇಲ್ಲ. ಕುಮಾರಸ್ವಾಮಿ ಅವರಪ್ಪನಾಣೆಗೂ ಮುಖ್ಯಮಂತ್ರಿ ಆಗಲ್ಲ. ಯಾರು ಹೇಳಿದ್ದು? ಅವ್ರು ಏನ್ ಆಗಲ್ಲ ಅಂತಾರೋ ಅದು ಆಗತ್ತೆ. ಹೌದಾ? ಕುಮಾರಸ್ವಾಮಿ ಅವ್ರ ಅಪ್ಪನಾಣೆ ಮುಖ್ಯಮಂತ್ರಿ ಆಗಲ್ಲ ಅಂದ್ರು. ಪಾಪ ಅವ್ರ ಹಣೆ ಬರ ಎಲ್ಲಿ ಬಂತು ಅಂತಂದ್ರೆ, ನೂರ ಇಪ್ಪತ್ತು ಕಾಂಗ್ರೆಸ್ ಶಾಸಕರಿದ್ದವರು ಎಪ್ಪತ್ತೆಂಟು ಇಳಿದು ಇದೇ ಸಿದ್ದರಾಮಯ್ಯ ಕುಮಾರಸ್ವಾಮಿ ಹಾಗೆ. ನಾವು ನೀವಲ್ರಿ ರಾಜ್ಯದ ದೇಶ ಜನ ತೀರ್ಮಾನ ಮಾಡಿದ್ರೆ ಇವ್ರ ಜಾತಿ ಹೆಸರು ಹೊಂಟಾರೆ. ಮಧ್ಯಾಹ್ನ ಮಧ್ಯಾಹ್ನ ಬಿಸಿ ಬಿಸಿ ಮಧ್ಯಾಹ್ನ ಸೂರ್ಯ ತಲೆ ಮೇಲಿದ್ದಾನೆ. ಆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಸೂರ್ಯನ ಮೇಲೆ ಕಾಗಿನೆಲ್ಲ ಹೋಗಿ ಕೇಳ್ಕೊಂಬರ್ರಿ, ಮಾದಾರ ಚೆನ್ನೈರ ಹತ್ರ ಹೋಗಿ ಕೇಳ್ಕೊಂಬರ್ರಿ, ರಾಜನಹಳ್ಳಿನಲ್ಲಿ ವಾಲ್ಮೀಕಿ ಸಮಾಜ ಸ್ವಾಮಿಗಳು ಕೇಳ್ಕೊಂಬರ್ರಿ, ಅಂಬಿಗರ ಸ್ವಾಮಿ ಚೌಡಯ್ಯ ಸ್ವಾಮೀಜಿ ಕೇಳ್ಕೊಂಬರ್ರಿ, ಚಿತ್ರದುರ್ಗದಿಂದ ಮಡಿವಾಳ ಸಮಾಜ ಸ್ವಾಮೀಜಿ ಕೇಳ್ಕೊಂಬರ್ರಿ. ಸಿದ್ದರಾಮಯ್ಯ ದುಡ್ಡು ಕೊಟ್ಟಿರೋ ನಾವು ದುಡ್ಡು ಕೊಟ್ಟಿರೋ ಕೇಳಿ ನೋಡೋಣ. ಇರ್ಲಿ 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 ಇರ್ಲಿ, ಸ್ವಲ್ಪ ದಯವಿಟ್ಟು ಕೇಳಿ. ಇವರು ಇಷ್ಟು ವರ್ಷ ಹಿಂದುಳಿದ ವರ್ಗದ ನಾಯಕ ಹಿಂದುಳಿದ ವರ್ಗ ನಾಯಕ ಅಂತ ಹೇಳಿ ಹೇಳಿ ನಮ್ಮನ್ನೆಲ್ಲ ಮೋಸ ಮಾಡಿ ಮುಖ್ಯಮಂತ್ರಿ ಆಗ್ಬಿಟ್ರು. ಇನ್ನು ಮೋಸ ಮಾಡಕ್ಕಾಗಲ್ಲ, ಇವತ್ತು ಏನು ಮಾಡಕ್ಕಾಗಲ್ಲ, ಕೇಳ್ಬೇಕು ಹತ್ರ ಬಂದು.
ಏ ಮಾತಾಡ, ಭಾರತ್ ಮಾತಾ ಕಿ.
ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಹೇಳೋದು, ಹಿಂದುಳಿದ ವರ್ಗದವ್ರಿಗೆ ಎಲ್ಲಾ ಸಮಾಜಕ್ಕೂ ದುಡ್ಡು ಕೊಟ್ಟಿದ್ದು ಬಿಜೆಪಿ ಸರ್ಕಾರ. ನಾನು ಸಿದ್ದರಾಮಯ್ಯನವರಿಗೆ ಸವಾಲಾಗ್ತೇನೆ, ನೀವು ಏಳು ಬಾರಿ ಅರ್ಥ ಸಚಿವರಾಗಿದ್ರಿ, ಹಿಂದುಳಿದವರಿಗೆ ದಲಿತರಿಗೆ ಲಂಬಾಣಿ ಬಂಜಾರ ಸಮಾಜದ ಅಭಿವೃದ್ಧಿ ಮಾಡಿದ್ದೇವೆ, ಬೋವಿ ಸಮಾಜದ ಅಭಿವೃದ್ಧಿ ಮಂಡಳಿ ಮಾಡಿದ್ದೇವೆ. ಈ ರೀತಿ ಎಲ್ಲ ಕೆಲಸವನ್ನು ಹಿಂದುಳಿದವರಿಗೆ ದಲಿತರು ನಾವು ಮಾಡಿರ್ಬೇಕಾದ್ರೆ ನೀವು ನಾನೇ ಹಿಂದುಳಿದ ವರ್ಗ ನಾಯಕ ಅಂತ ಹೇಳ್ಕೊಂಡು ಮೋಸ ಮಾಡಿದಿರಲ್ಲ. ಈ ಚುನಾವಣೆ ಯಾವುದೇ ಕಾರಣಕ್ಕೂ ಕೂಡ ಹಿಂದುಳಿದವರು ದಲಿತರು ಬಗ್ಗಲ್ಲ.
ನಾನು ನಿಮಗೆ ಪ್ರಾರ್ಥನೆ ಮಾಡೋದು ಇಷ್ಟೇ, ನಾವು ಈ ಜಾತಿ ಸೊಸೈಟಿ ಚುನಾವಣೆ ಮಾಡ್ತಿಲ್ಲ, ಇದು ಕುರುಬರ ಸಂಘ ಚುನಾವಣೆನೋ ಒಕ್ಕಲಿಗ ಸಂಘ ಚುನಾವಣೆ ಮಾಡ್ತಿಲ್ಲ. ಈ ಚುನಾವಣೆ ದೇಶ ಚುನಾವಣೆ. ನರೇಂದ್ರ ಮೋದಿಯನ್ನ ಪ್ರಧಾನಮಂತ್ರಿ ಮಾಡಬೇಕು ಅನ್ನಂತ ಆಸೆ ಈ ದೇಶದ ಎಲ್ಲ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟಗಾರರಿಗಿದೆ. ಸ್ವರ್ಗದಲ್ಲಿರಂತ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣನಿಗೂ ಆಸೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತ. ಆ ದಿಕ್ಕಿನಲ್ಲಿ ನಾವಿವತ್ತು ಒಂದೇ ದಿನ ಉಳಿದಿದೆ, ನಾವೆಲ್ಲ ಪ್ರಯತ್ನ ಮಾಡಿ ಯಾವುದೇ ಜಾತಿ ನೋಡದೇ ಇರೋಂಥ ಪಾರ್ಟಿ ಅಭ್ಯರ್ಥಿ ಸಿದ್ದೇಶಣ್ಣ. ಸಿದ್ದೇಶಣ್ಣ ಒಂದು ಜೀವನದಲ್ಲಿ ಜಾತಿ ನೋಡಿಲ್ಲ, ನೋಡಿದಾರ? ಅಂಥ ವ್ಯಕ್ತಿಗೆ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಜಾತಿ ವಿಷಬೀಜವನ್ನು ಬಿತ್ತಂತ ಪ್ರಯತ್ನ ಮಾಡಿದರೆ ಅಂಥವರಿಗೆ ಉತ್ತರ ಕೊಡಬೇಕು. ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಿ ಮಾಡೋದಕ್ಕೆ ಮಾನ್ಯ ಸಿದ್ದೇಶಣ್ಣನವರ ಗುರುತು ಕಮಲದ ಗುರುತಿಗೆ ಓಟ್ ಕೊಟ್ಟು ಗೆಲ್ಸ್ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.